ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವಾಗ ನಾನು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಏನೂ ತರಕಾರಿ ಇರಲಿಲ್ಲ, ಯೋಚನೆ ಮಾಡಿದೆ ಬದನೆಕಾಯಿ ಮಾತ್ರ ಇತ್ತು, ಸಾಕು ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಬ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿ ರೊಟ್ಟಿ ಮಾಡೋಣ ಅಂತೇಳಿ ಸ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತ ತೋರಿಸ್ತೀನಿ ಇವಾಗ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಆ ಬಾಣಲಿಗೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲು ಬಿಸಿ ಆಗಬೇಕು. ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿರೋ ಬದನೆಕಾಯಿ ಹಾಕ್ತಾಯಿದ್ದೀನಿ. ಬದನೆಕಾಯಿ ಹಾಕಿ ಬದನೆಕಾಯಿ ಚ ನೀಟಾಗಿ ಫ್ರೈ ಆಗಬೇಕು. ಫ್ರೈ ಆಗಿ ಚೆನ್ನಾಗಿ ಬೆಂದಿರಬೇಕು. ಬೆಂದಾದಮೇಲೆ ಅದಕ್ಕೆ ನಾನು ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಈರುಳ್ಳಿ ನೀಟಾಗಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಬೇಯೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಆದಮೇಲೆ ಚಿಲ್ಲಿ ಪೌಡ್ರ್ ಹಾಕಬೇಕು. ಆಮೇಲೆ ಅರಿಶಿನ ಪುಡಿ, ಗರಂ ಮಸಾಲೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬದನೆಕಾಯಿಗೆಲ್ಲ ಖಾರ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬೆಂದಿರಬೇಕು. ಅದಾದಮೇಲೆ ನಾನು ಮಿಕ್ಸಿ ಜಾರ್ ಈ ಕಡೆಗೆ ರುಬ್ಬಕ್ಕೆ ಇವಾಗ ಮಿಕ್ಸಿ ಜಾರಿಗೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹುಣಸೆ ಹುಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಯಾವಾಗಲೂ ನಾವು ಫ್ರಿಜ್ಜಲ್ಲಿ ಸ್ವಲ್ಪ ತುರಿದಿಟ್ಟಿರ್ತೀನಿ ನಾನು ಫ್ರೀ ಇದ್ದಾಗ, ಮತ್ತು ಆಮೇಲೆ ಯಾರೋ ಅರ್ಜೆಂಟಾಗಿ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಹಾಕಿ ಮಿಕ್ ನೀರು ನೀರು ಹಾಕಿಬಿಟ್ಟು ರುಬ್ತೀನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ಸಂಕ್ರಾಂತಿ ಹಬ್ಬಕ್ಕೆ ನನ್ನ ಮಕ್ಕಳು ಡ್ರೆಸ್ ಹಾಕಿದ್ರಲ್ವ, ಅದನ್ನ ತೋರಿಸಿರ್ಲಿಲ್ಲ ನಿಮಗೆ. ಯಾವ್ದ್ರಿಂದ ಪೀಸ್ ತಗೊಬಂದು ಹೊಲ್ಸಿರೋದು ಅಥವಾ ಸೀರೆಯಿಂದ ಹೊಲ್ಸಿರೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ಇವಾಗ. ನಾನು ಪೀಸ್ ತಗೊಬರ್ಲಿಲ್ಲ. ಪೀಸ್ ತಗೊಬರಕ್ಕೆ ನನಗೆ ಶಾಪಿಂಗ್ ಹೋಗೋಕೆ ಟೈಮ್ ಸಿಗ್ಲಿಲ್ಲ. ಅದಕ್ಕೋಸ್ಕರ ನಂದು ನಂದೇ ಸೀರೆ ಇತ್ತು, ಸೀರೆಯಲ್ಲಿ ಹೊಲ್ಸಿರೋದು ನೋಡಿ ಫ್ರೆಂಡ್ಸ್. ಈ ಥರ ಇದು ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ. ಯೆಲ್ಲೋ ಕಲರ್ ಸೀರೆ ಇತ್ತು, ಇದು ಫ್ಯಾನ್ಸಿ ಸೀರೆ ಇತ್ತು. ಫ್ಯಾನ್ಸಿ ಸೀರೆ ತುಂಬಾ ವರ್ಷ ಆಗಿತ್ತು ನಾನು ತಗೊಂಡು, ಜಾಸ್ತಿ ಏನು ವೇರ್ ಮಾಡಿರ್ಲಿಲ್ಲ. ಅದಕ್ಕೆ ಮಕ್ಳಿಗೆ ಡ್ರೆಸ್ ಹೊಲ್ಸೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ಹೊಲ್ಸಿದೀನಿ. ಇದಕ್ಕೆ ನಂದು ಹಾಫ್ ಅಂಡ್ ಹಾಫ್ ಸೀರೆ ಇತ್ತು ನನ್ನ ಹತ್ರ, ಅದ್ರಲ್ಲಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಬ್ಲೌಸು ಹೊಲ್ದಿರೋದು. ಹ್ಮ್ ತುಂಬ ಚೆನ್ನಾಗಿ ಬಂದಿದೆ ಸಿಸ್ಟಮ್, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ನನ್ನ ತಂಗಿ ಒಂದು ಸೀರೆ ಕೊಟ್ಟಿದ್ರಲ್ಲ, ಆ ಸೀರೆಲಿ ನಿನ್ನ ಅವಳು ಚಿಕ್ಕವಳಿಗೆ ಹಾಕಿರೋದು. ಒಬ್ರಿಂದ ಒಬ್ರು ಒಬ್ರು ಬಟ್ಟೆ ಹಾಕೊಳ್ಳಲ್ಲ ಅವರು ನನ್ನ ಮಕ್ಕಳು. ಅವಳಿಗೆ ಈ ತರ ಹೊಲ್ದಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿ ಹೊಲ್ದಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿ ಹೊಲ್ತಾರೆ ಅವರು. ಫ್ಯಾಷನ್ ಡಿಸೈನರ್ ಅವರು, ಅವ್ರದ್ದೇನು ಶಾಪ್ ಇಲ್ಲ, ಮನೇಲೆ ಹೊಲಿತವ್ರೆ. ನಮ್ಮ ನಮ್ಮ ಫ್ರೆಂಡ್ ಇದಾರಲ್ಲ, ನಮ್ಮ ಫ್ರೆಂಡು ಓನರ್ ಮಗಳು ಹೊಲ್ದಿರೋದು. ಎಷ್ಟು ಚೆನ್ನಾಗಿ ಸ್ಲೀವ್ ಈ ಥರ ಹೊಲ್ದಿದ್ದಾರೆ, ಬ್ಯಾಕು ಈ ಥರ ಹೊಲ್ದಿದ್ದಾರೆ. ಅವತ್ತು ಸಂಕ್ರಾಂತಿ ಹಬ್ಬದ ದಿನ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಇಬ್ರು ಹಾಕಿದ್ರು. ನಾನ್ ಸ್ವಲ್ಪ ಈ ಹೊಲ್ಸಿರೋ ಡ್ರೆಸ್ನ ನನ್ನ ಮಕ್ಳಿಗೆ ಪೀಸ್ ತಗೊಬಂದು ಹೊಲ್ಸೋದೇ ಕಮ್ಮಿ. ಆ ನೋಡೋಣ ಸೀರೆಲಿ ಹೊಲ್ಸೋಣ, ಏನ್ ನಮ್ಮ ಫ್ರೆಂಡ್ ಎಲ್ಲ ಹೊಲ್ಸಿದ್ರು, ಅದಕ್ಕೆ ತುಂಬಾ ಚೆನ್ನಾಗಿ ಹೊಲಿತಾರಲ್ವಾ, ನೋಡೋಣ ಯಾವ ತರ ಹೊಲಿತಾರೆ ಅಂತ ಹೇಳ್ಬಿಟ್ಟು ಹೊಲ್ಸೋಣ ಅಂತೇಳಿ ಹೊಲ್ಸಿದೆ. ಆ ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸು. ನಿಮ್ಗೆ ಏನಾದ್ರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತ ಅಂದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ, ನಾನು ಕಮ ಡೆಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಿಗಾರು ಬೇಕು ಅಂದ್ರೆ. ತುಂಬ ಅಂದ್ರೆ ಪರವಾಗಿಲ್ಲ, ರೇಟು ಪರವಾಗಿಲ್ಲ, ರೇಟು ಪರವಾಗಿಲ್ಲ, ಕೊಡ್ಬೋದು ಅನಿಸ್ತು ನನಗೆ. ಅವರು ಈ ತರ ಡಿಸೈನ್ ಎಲ್ಲ ಹೊಲ್ದಿದಾರಲ್ವ, ಕೊಡ್ಬೋದು ಅನಿಸ್ತು, ತುಂಬಾ ಇಷ್ಟ ಆಯಿತು. ಹ್ಮ್ ಆಮೇಲೆ ನನ್ನ ಮಕ್ಕಳಿಗೆ ಅವಳಿಗೆ ಫ್ರೆಂಡ್ಸ್ ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಮಧ್ಯಾಹ್ನ ಹಾಕೊಳಕ್ ಬೇಕು ಅಂತ ಹೇಳ್ಬಿಟ್ಟು ಆನ್ಲೈನ್ ಬುಕ್ ಮಾಡು ಅಂತ ಅಂದ್ರೆ ಅವಳಿಗೆ ಎರಡು ಇವಳಿಗೆ ಎರಡು. ಅವ್ರದ್ದು ಸಿಗ್ಲಿಲ್ಲ, ಅಲ್ಲೆಲ್ಲ ಇಟ್ಟಿದ್ದೀನಿ, ಸಿಗ್ಲಿಲ್ಲ. ಸಿಕ್ಕಿದ್ಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಬಟ್ಟೆ ಇದು, ಕಾಟನ್ನು. ಇದು ಒಳಗಡೆ ಹಾಕೋದು ಈ ಥರ ಫ್ರೆಂಡ್ಸ್, ಈ ಥರ ಒಳಗಡೆ ಹಾಕೋದು, ಇದು ಮೇಲೆ ಹಾಕೋದು. ತುಂಬಾ ಚೆನ್ನಾಗಿದೆ ಬಟ್ಟೆನೂ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಡ್ರೆಸ್ ಬೇಕು ಅಂತ ಅಂದ್ರೆ ಇದ್ರ ಲಿಂಕು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ನೋಡಿ ಈ ಥರ ಇದೆ. ನನಗೂ ನಾನು ಒಂದು ಸೀರೆನ ತುಂಬಾ ಇಷ್ಟಪಟ್ಟಿದ್ದೆ ಫ್ರೆಂಡ್ಸ್, ನಾನು ಸೀರೆನ ತುಂಬಾ ದಿನದಿಂದ ಬೇಕು ಬೇಕು ಅಂತ ಹೇಳ್ಬಿಟ್ಟು. ತುಂಬಾ ತುಂಬಾ ಚೆನ್ನಾಗಿದೆ ಕಲರ್. ಅವತ್ತು ಒಂದ್ ಒಂದಿನ ಹೇಳಿದೆ ಈ ತರ ಕಲರ್ ಬೇಕು ನಂಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಫೈನಲಿ ತಗೊಬಂದು ಕೊಟ್ರು, ನಮ್ಮನೇಲೆ ತಂದಿರೋದು ಇದು. ತುಂಬಾ ಇಷ್ಟ ಆಯ್ತು. ಬ್ಲೌಸು ನಾನೇ ಹೊಲಿತೀನಿ, ಸಿಂಪಲ್ ಬ್ಲೌಸ್ ಎಲ್ಲ. ಇದು ಇದೇನು ಪೀಸ್, ಕಲರ್ ಒಂದೇ, ಡಿಸೈನ್ ಇದೆ ಮಾತ್ರ, ಈ ತರ ಡಿಸೈನ್ ಇದೆ. ಬ್ಲೌಸ್ ಸಿಂಪಲ್ ಬ್ಲೌಸ್ ಎಲ್ಲ ನಾನೇ ಹೊಲಿತೀನಿ, ಆದ್ರೆ ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಫ್ರೀ ಇಲ್ಲ ಅನ್ನೋಕ್ಕೋಸ್ಕರ ಬ್ಲೌಸ್ ಬೇರೆಯವ್ರ ಹತ್ರ ಹೊಲಿಸ್ತೀನಿ. ಸಾರಿ ಮಾತ್ರ ಇದು ಸಾರಿ ಕುಚ್ಚು ಮತ್ತೆ ಸಾರಿ ಫಾಲು ಎಲ್ಲ ನಾನೇ ಹಾಕೋತೀನಿ.
ಇಲ್ಲ ನಾನು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದ್ ಎರಡು ಪೀಸ್ ತಂದೆ ಫ್ರೆಂಡ್ಸ್. ಇದು ಪೀಸು ತುಂಬಾ ಚೆನ್ನಾಗಿದೆ. ಇದು ನಾನೇ ಡ್ರೆಸ್ ಹೊಲೇನ ಅಂತ ಹೇಳ್ಬಿಟ್ಟು ತಗೊಂಬಂದು, ನನ್ಗೆ ಫ್ರೀ ಇರ್ಲಿಲ್ಲ, ಹೊಲಿಲ್ಲ. ತುಂಬಾ ಚೆನ್ನಾಗಿದೆ ಬಟ್ಟೆ. ಬಟ್ಟೆ ಮಾತ್ರ ಚಿಕ್ಕ ಶ್ರೀರಂಗಪುರದಲ್ಲಿ ತಗೊಬಂದಿರೋದು ನಾನು. ಸಖತ್ತಾಗಿದೆ. ಇದು ಯಾವಾಗ ಟೈಮ್ ಇರುತ್ತೆ, ಟೈಮ್ ಆಗುತ್ತೋ ಹೊಲಿಯ ನೋಡೋಣ ಯಾವಾಗ ಆಗುತ್ತೆ ಅಂದ್ಬಿಟ್ಟು ಅವಾಗ ಹೊಲಿಯೋಣ ಅಂದ್ಬಿಟ್ಟು ಸುಮ್ಮನೆ ಇಟ್ಟಿದ್ದೀನಿ. ಯಾವಾಗ ಫ್ರೀ ಆಗ್ತೀನಿ ಅವಾಗ ಹೊಲಿಯೋಣ ಅಂತ ಹೇಳ್ಬಿಟ್ಟು. ಇನ್ನೊಂಥರ ಪೀಸು ಇದು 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 ಚೆನ್ನಾಗಿದೆ ಬಟ್ಟೆ. ಶ್ರೀರಾಮ್ಪುರದಲ್ಲಿ ಪೀಸ್ ತಗೊಬರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಬಟ್ಟೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಆ ಶ್ರೀರಾಮ್ಪುರಕ್ಕೆ ಹೋದ್ರೆ ಎಲ್ಲಿ ಯಾರು ಬೇಕಾದ್ರೂ ಶಾಪಿಂಗ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಮಕ್ಳಿಗೆಲ್ಲ ಏನು ಸಿಗಲ್ಲ ಶ್ರೀರಾಮ್ಪುರಲ್ಲಿ, ಚಿಕ್ಕಪೇಟೆಗೆ ಹೋಗ್ತೀನಿ ಮಕ್ಳಿಗೆ. ನನಗೆಲ್ಲರೂ ಈ ತರ ಪೀಸ್ ತಗೊಬಂದು ಹೊಲ್ಕೋಬೇಕು ಅಂತ ಅಂದ್ರೆ ಶ್ರೀರಾಮ್ಪುರಕ್ಕೆ ಹೋಗ್ತೀನಿ. ನೋಡೋಣ, ನೆಕ್ಸ್ಟು ಮದ್ವೆ ಇದೆ ಊರಲ್ಲಿ. ಮದ್ವೆಗೆ ನಾನು ಯಾವಾಗ್ಲೂ ಮಕ್ಳಿಗೆ ಸ್ವಲ್ಪ ರೆಡಿ ಡ್ರೆಸ್ಸೇ ತಗೊಬರೋದು ಜಾಸ್ತಿ. ಅವ್ರು ಹೊಲ್ದಿರೋದ್ ನೋಡಿ ತುಂಬಾ ಇಷ್ಟ ಆಯ್ತು, ಅದಕ್ಕೆ ಪೀಸ್ ತಗೊಬಂದೆ ಹೊಲ್ಸೋಣ ಅಂತ ಅನ್ಕೊಂಡಿದೀನಿ. ಆ ಶಿರಾ ಚಿಕ್ಕಪೇಟೆಗೆ ಹೋಗ್ತೀನಿ. ಚಿಕ್ಕಪೇಟೆಗೆ ಹೋಗಿ ಯಾವ ತರ ಪೀಸ್ ತಗೊಬಂದು ಯಾವ ತರ ಹೊಲ್ಸ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇನ್ನು ಶಾಪಿಂಗ್ ಏನು ಮಾಡ್ಲಿಲ್ಲ, ಹೋಗ್ಬೇಕು. ಯಾವಾಗಂತ ನೋಡ್ಬೇಕು, ಫ್ರೀ ಆಗ್ಲಿಲ್ಲ. ನಮ್ಮ ಮನೆಯವ್ರು ಯಾವಾಗ ಫ್ರೀ ಆಗ್ತಾರೆ ನೋಡ್ಬಿಟ್ಟು ನಾವು ಹೋಗಿ ತಗೊಬರೋಣ ಅಂತ ಹೇಳ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್, ಮತ್ತಿನ್ನೇನು ಶಾಪಿಂಗ್ ಮಾಡಿಲ್ಲ ನಾನು. ತುಂಬ ತುಂಬ ಕಮ್ಮಿ ನಾನು ಶಾಪಿಂಗ್ ಮಾಡೋದು. ನಾನು ಜಾಸ್ತಿ ಏನು ಶಾಪಿಂಗಿಗೆಲ್ಲ ಹೋಗಲ್ಲ. ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಬರೀ ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.